Hello everyone, welcome back to my channel. ಎಲ್ಲರಿಗೂ ನಮಸ್ಕಾರ. ಇದು Saturday morning to evening vlog. So ಇವತ್ತಿನ ವಿಡಿಯೋದಲ್ಲಿ ರಾಗಿ ಇಡ್ಲಿಗೆ ಪರ್ಫೆಕ್ಟಾಗಿ ಯಾವ ಅಳತೆಯಲ್ಲಿ ಬ್ಯಾಟರ್ ರೆಡಿ ಮಾಡ್ಕೋಬೇಕು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಹಾಗೆ ಮಧ್ಯಾಹ್ನದ ಊಟಕ್ಕೆ ಕಡಲೆಕಾಳು ಹುಳಿ ಸಾರನ್ನ ತೋರಿಸ್ಕೊಡ್ತೀನಿ. ಸೊ ವಿಡಿಯೋನೆಲ್ಲೂ ಸ್ಕಿಪ್ ಮಾಡಿದಿರೋ ಕೊನೆಯವರೆಗೂ ನೋಡಿ. ಹಾಗೆ ಫ್ರೆಂಡ್ಸ್, ನನ್ನ ಚಾನಲ್ ಫಸ್ಟ್ ಟೈಮ್ ಮಾತ್ರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಇವತ್ತು ಮಾರ್ನಿಂಗ್ಗೆ ಸ್ವಲ್ಪ ಬೇಗನೆ ಎದ್ದು ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು, ಹಾಗೆ ನಾನು morning every day so ABC ಜ್ಯೂಸ್ನ ತೊಗೊತೀನಲ್ವ, same ಅದೇ ಆ್ಯಸ್ ಯೂಸ್ವಲ್ ಡೇನ ಸ್ಟಾರ್ಟ್ ಮಾಡ್ತಿದ್ದೀನಿ. ಹಾಗೆ ಇವತ್ತು ಕರೆಂಟ್ ಬೇರೆ ಇರಲ್ಲ ಅಂತಂದರೆ ಅದಕ್ಕೇ ಮಧ್ಯಾಹ್ನಕ್ಕೂ ಒಂದೇ ಸಲ ಸಾರು ಮಾಡಿಕ್ಬಿಡೋಣ. ಸೊ ನಾವು ಬೆಳಿಗ್ಗೆ ಹೇಗೂ ಟಿಫನ್ನ ಬ್ರೇಕ್ಫಾಸ್ಟ್ ಏನು ತೊಗೊಳ್ಳಲ್ಲ, ಅದ್ರ ಬದಲು ಓಟ್ಸ್ನ ತೊಗೊತೀವಲ್ಲ. ಸೊ ಹೇಗೂ ಓಟ್ಸನ್ನು ನೆನೆಸಿಕ್ಕಿದ್ದೀನಿ, ಒಂದು 10 ಮಿನಿಟ್ಸ್ ಬ್ಯಾಕೆ ನೆನೆಸಿಕ್ತೆ, ಅದು ಸಹ ನೆಂದಿರುತ್ತೆ. ಸೊ ಆದಷ್ಟು 10 ಗಂಟೆ ಒಳಗಡೆ ಎಲ್ಲ ಸ್ನಾನ ಎಲ್ಲ ಮುಗಿಸ್ಕೊಂಡು ಸೊ ಅಡುಗೆಗೂ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಿದ್ದೀನಿ. ಸೊ ಮಧ್ಯಾಹ್ನದ ಊಟಕ್ಕೆ ಇವತ್ತು ನೈಟೇನೆ ಹೆಸರು ಕಾಳು ಹಾಗೆ ಕಡಲೆಕಾಳು ಸ್ವಲ್ಪ ಅವರೆಕಾಳನ್ನೆಲ್ಲ ನೆನೆಸಿಕ್ಕಿದ್ದೆ. ಈಗ ಅದನ್ನೇ ಹುಳಿ ಸಾರು ಮಾಡ್ಕೊಳ್ಳೋಣ ಮಧ್ಯಾಹ್ನಕ್ಕಿರುತ್ತೆ. ಯಾಕಂದರೆ ಮತ್ತೆ ಸಪೋಸ್ ಏನೋ ಕರೆಂಟ್ ಹೋಯಿತು ಅಂತಂದರೆ ಆವಾಗ ಮಿಕ್ಸಿಗೆ ಮಸಾಲೆ ರುಬ್ಕೊಳ್ಳೋಕ್ಕೆ ತೊಂದರೆ ಆಗುತ್ತೆ ಅಂತ ಈಗ ಮಸಾಲೆ ಎಲ್ಲ ಪ್ರಿಪೇರ್ ಮಾಡ್ಕೊತೀನಿ. ಸೊ ನಾನು ಮಾರ್ನಿಂಗ್ ಟೈಮ್ ಏನಾದ್ರು ಕೆಲಸ ಮಾಡ್ಬೇಕಂದ್ರೆ ನನ್ನ ಮಗಳಂತೂ ನನಗೆ ಆ ಹೆಲ್ಪ್ ಮಾಡಲ್ಲ, ಬಟ್ ಆದರೆ ಅವಳದು ಒಂಥರ ಆಟ ಇರುತ್ತೆ, ಅದು ತೆಗಿಯೋದು ಇದು ತೆಗಿಯೋದು. ಆಲ್ಮೋಸ್ಟ್ ಚಿಕ್ಕ ಮಕ್ಳಿರೋ ಮನೆಯಾಗೆಲ್ಲ ಗೊತ್ತಾಗಿರುತ್ತೆ ಯಾವ ಥರ ಇರುತ್ತೆ, ಅವ್ರು ಯಾವ ಥರ ಬೆಳಿಗ್ಗೆ ಹೊತ್ತು ಕೆಲಸ ಮಾಡ್ಕೊಳ್ಳೋಕೆ ಬಿಡಲ್ಲ, ಯಾವ ಥರ ಕಾಟ ಕೊಡ್ತಾರೆ ಅಂತ. ಸೊ ಅವಳನ್ನ ಸಹ ಕೌಂಟರ್ ಟಾಪ್ ಮೇಲೆ ಕೂರಿಸ್ಬಿಟ್ಟು ನಾನು ಒಂದು ಕಡೆ ಅವಳನ್ನ ನೋಡ್ಕೋಬೋದು, ಹಾಗೇನೆ ಕೆಲಸನೂ ಮಾಡ್ಕೋಬೋದು ಅಂತೇಳ್ಬಿಟ್ಟು ಅಲ್ಲಿ ಕೂರಿಸ್ಬಿಟ್ಟು ಆ ಗೊಂಬೆಗಳಿರ್ತಾವಲ್ಲ ಅದರಿಂದ ಆಟ ಆಡ್ಕೊತಿದ್ಲು. ನಾನೀಗ ಒಂದು ಕಡೆ ನಾನು ಸಹ ಕೆಲಸ ಎಲ್ಲ ಮಾಡ್ಕೊತಿದ್ದೆ. ಸೊ ಅವಳು ನನ್ನ ಹತ್ರ ಹತ್ತಿರ ಇದ್ದರೆ ನಾನು ನೋಡ್ಕೋಬೋದು, ಅದೇನು ದೂರ ಇದ್ದರೆ ಏನು ಮಾಡ್ತಾವಳು, ಇಲ್ಲ ಅವಳು ಏನೋ ಆಚೆ ಕಡೆ ಹೋದ್ಲು ಆ ಥರ ಚಿಂತೆ ಇರುತ್ತೆ. ಯಾಕಂದರೆ ಇವಾಗ ಬಿಸಿಲು ಬೇರೆ ಆಲ್ಮೋಸ್ಟ್ ಬೆಳಿಗ್ಗೆನೇ ಜಾಸ್ತಿ ಆಗಿರುತ್ತೆ ಬಿಸಿಲು. ಸೊ ಬೆಳಿಗ್ಗೆ 7 ಗಂಟೆಗೆ ಹೊರಗಡೆ ಹೋಗೋಕ್ಕಾಗದಿರೋ ಬಿಸಿಲು, ಆ ಬಿಸಿಲಿಗೆಲ್ಲ ಓಡಾಡ್ತಾಳೋ ಅನ್ನೋ ಭಯ ಇರುತ್ತೆ. ಸೊ ಒಂದೊಂದು ದಿನ ಆದರೂ ಆರಾಮಾಗಿ ಆಡ್ಕೊಂಡ್ಬಿಡ್ತಾಳೆ, ಇಲ್ಲ ಒಂದೊಂದು ದಿನ ಬೆಳಿಗ್ಗೆದ್ದು TV ನೋಡ್ತಿರ್ತಾಳೆ. ಸೊ ಯಾವ್ದಾನ ಕಿಡ್ಸ್ ಚಾನಲ್ ಹಾಕ್ಕೊಟ್ರೆ ಒಂದೊಂದು ದಿನ ಈ ಥರ ಆಟ ಮಾಡ್ತಿದ್ದು ನಾನು ಕುತ್ಕೊಂಡು ನೋಡಬೇಕು, ನಾನು ಹೆಲ್ಪ್ ಮಾಡ್ತೀನಿ ಆ ಥರ ಎಲ್ಲ ಹೇಳ್ತಿರ್ತಾಳೆ. ಸೊ ಮಕ್ಳಿಗೆ ಒಂದೊಂದು ದಿನ ಒಂದೊಂದು ಥರ ಇರ್ತಾರೆ, ಎಲ್ಲದಕ್ಕೂ ನಾವೇ ಅಡ್ಜಸ್ಟ್ ಆಗಿಬಿಡಬೇಕು. ಸೊ ಈಗ ಕಡಲೆಕಾಳು ಹುಳಿ ಸಾರಿಗೂ ಮಸಾಲೆ ಪ್ರಿಪೇರ್ ಮಾಡ್ಕೊಳ್ಳಿಕ್ಕೆ ಒಂದು ಮಿಕ್ಸಿ ಜಾರಿಗೆ ಈಗ ಕೊಬ್ಬರಿ ಹಾಗೆ ಇದಕ್ಕೇ ಈರುಳ್ಳಿ, ಟೊಮೊಟೊ ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು ಹಾಗೆ ಸಾಂಬಾರು ಪೌಡರ್ ಮತ್ತು ಚಿಲ್ಲಿ ಪೌಡರ್, ಇದಕ್ಕೆ ಸ್ವಲ್ಪ ಅರಿಶಿನ ಸೇರಿಸ್ಕೊಂಡ್ಬಿಟ್ಟು ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡು ಮಸಾಲೆ ರುಬ್ಬಿಟ್ಕೊಳ್ಳೋಣ. ನಾನು ಇಲ್ಲಿ ಡೈರೆಕ್ಟಾಗಿ ಮಸಾಲೆ ರುಬ್ಕೋಬೇಕಾದ್ರೆ ಹುಣಸೆ ಹಣ್ಣನ್ನ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲೇ ಸೇರಿಸ್ಕೊಂಡಿದ್ದೆ. ಯಾಕಂದರೆ ನಾವು ಮಾಡ್ತಿರೋದು ಕಡಲೆಕಾಳು ಹುಳಿ ಸಾರು ಆಗಿರೋದು, ಸ್ವಲ್ಪ ಹುಳಿ ಜಾಸ್ತಿ ಹಾಕ್ಕೋಬೇಕಾಗುತ್ತೆ. ಇಲ್ಲ ನೀವೇನಾದ್ರು ಹುಣಸೆ ಹುಳಿ ಸ್ವಲ್ಪ ಕಮ್ಮಿ ಹಾಕ್ಕೊಂಬಿಟ್ಟು ಟೊಮೊಟೊ ಒಂದೆರಡು ಟೊಮೊಟೊ ಹಾಕ್ಕೊಂಬಿಟ್ರು ನಡೆಯುತ್ತೆ. ಈಗ ಮಸಾಲೆನ ರುಬ್ಬಿಟ್ಕೊಂಡಿದ್ದೀನಿ. ಹಾಗೆ ಒಗ್ಗರಣೆಗೂ ಸಹ ಒಂದು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಕುಕ್ಕರಲ್ಲಿ ಮಾಡ್ಕೊತಿರೋದ್ರೆ, ಯಾಕಂದರೆ ಕಡಲೆಕಾಳು ಪಾತ್ರೆಲಾದ್ರೂ ಸ್ವಲ್ಪ ಲೇಟ್ ಆಗುತ್ತೆ, ಕುಕ್ಕರಲ್ಲಾದರೆ ಬೇಗ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಈಗ ಒಂದು ಕುಕ್ಕರ್ ಇಟ್ಕೊಂಡು ಅದಕ್ಕೆ ಆಯಿಲು, ಸಾಸಿವೆ, ಕರಿಬೇವು ಹಾಗೆ ಕಟ್ ಮಾಡಿದಂಥ ಈರುಳ್ಳಿನ ಸೇರಿಸ್ಕೊಂಬಿಟ್ಟು ಈಗೆಲ್ಲ ಒಂದು ಸ್ವಲ್ಪ ಒಗ್ಗರಣೆ ಮಾಡ್ಕೊಬಿಡೋಣ. ಸೊ ಇನ್ನು ಬೇಕಾದ್ರೆ ಇಲ್ಲಿ ನೀವು ಟೊಮೊಟೊನೇ ಆ್ಯಡ್ ಮಾಡ್ಕೋಬೋದು. ಈ ಕಾಳು ಜೊತೆಗೇ ಸ್ವಲ್ಪ ಆಲೂಗಡ್ಡೆ ಇಲ್ಲ ಬಾಳೆಕಾಯಿ ಈ ಥರ ಏನೋ ಹಸಿ ಬಾಳೆಕಾಯಿ ಇದ್ದರೂ ಅದನ್ನು ಸಹ ಆ್ಯಡ್ ಮಾಡೋದು ತುಂಬಾ ಚೆನ್ನಾಗಿರುತ್ತೆ. ಬಟ್ ನಮ್ಮ ಯಾವ ಥರ ಮನೆಗಿರುತ್ತೋ ಅದನ್ನೇ ಹಾಕ್ಕೊಬಿಟ್ಟು ಮಾಡ್ಕೊಬೋದು, ತುಂಬಾ ಚೆನ್ನಾಗಿರುತ್ತೆ. ನಾನು ಇವತ್ತು ಬರೀ ಕಾಳಲ್ಲೇ ಮಾಡ್ತೀನಿ, ತುಂಬಾ ಚೆನ್ನಾಗಿರುತ್ತೆ. ಹುಳಿ ಸಾರಂದರೂ ಬಿಸಿ ಬಿಸಿ ಮುದ್ದೆ ಮತ್ತು ಚಪಾತಿ ಜೊತೆಗೆ ಸೂಪರಾಗಿರುತ್ತೆ. ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಅದಕ್ಕೆ ನಾವು ನೆನೆಸಿಟ್ಟಂಥ ಕಡಲೆಕಾಳು ಹಾಗೆ ಅವರೆಕಾಳು, ಹೆಸರು ಕಾಳು ಈ ಥರ ಮಿಶ್ರಿತ ಕಾಳಲ್ಲಿ ಮಾಡೋದ್ರಿಂದ ಸಾರು ತುಂಬಾ ಸಖತ್ತಾಗಿರುತ್ತೆ. ಸೊ ಆ ಕಾಳು ಹಾಕ್ಕೊಂಡು ಒಂದೆರಡು ನಿಮಿಷ ಆಯಿಲಲ್ಲಿ ಫ್ರೈ ಮಾಡಿಬಿಟ್ಟು ಅದಕ್ಕೆ ರುಬ್ಬಿಟ್ಟಂಥ ಮಸಾಲೆ ಸೇರಿಸ್ಕೊಂಡು ನಮಗೆ ನೀರು ಎಷ್ಟು ಕ್ವಾಂಟಿಟಿಯಲ್ಲಿ ಬೇಕು ಅಂತ ನೋಡಿಕೊಂಡು ನೀರನ್ನ ಸೇರಿಸ್ಕೊಂಡ್ಬಿಟ್ಟು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡ್ಬಿಟ್ಟು ಒಂದ್ಸಲ ಚೆಕ್ ಮಾಡ್ಕೊಳ್ಳಿ ಉಪ್ಪು ಖಾರ ಎಲ್ಲ ಹೊಂದ್ಕೊಂಡಿದ್ಯಾ ಅಂತ. ಸೊ ನಿಮ್ಗೆ ಏನಾದ್ರು ಖಾರಕ್ಕಾಗಿ ಉಪ್ಪೇನ ಕಮ್ಮಿ ಇತ್ತು ಅಂದರೆ ಈ ಸ್ಟೇಜಲ್ಲೇ ಆ್ಯಡ್ ಮಾಡ್ಕೋಬೋದು. ಸೊ ನಮಗೆ ಸಾರೇನ ಸ್ವಲ್ಪ ತೆಳು ಬೇಕಂದ್ರೆ ನೀವು ಸ್ವಲ್ಪ ಜಾಸ್ತಿ ಹಾಕ್ಕೊಂಡು, ಸೊ ನಾವು ಹುಳಿ ಸಾರು ಸ್ವಲ್ಪ ತೆಳುವಾಗಿಯೇ ಮಾಡ್ತೀವಿ, ನಾವೇನು ಸಾರನ್ನು ಜಾಸ್ತಿ ಗಟ್ಟಿಯನ್ನು ಮಾಡೋಕ್ಕೋಗಲ್ಲ. ಸೊ ಈಗ ಮುಚ್ಚಳ ಹಾಕಿಬಿಟ್ಟು ಒಂದು 3 ವಿಸಿಲ್ ಹಾಕಿಸ್ಕೊಂಡ್ರೆ ಸಾರು ರೆಡಿಯಾಗಿರುತ್ತೆ. ಹಾಗೆ ಇನ್ನೊಂದು ಕಡೆ ವಿಸಿಲು ಸಹ ಬಂತು, 3 ವಿಸಿಲು. ಸ್ಟವ್ನ ಆಫ್ ಮಾಡಿಕೊಂಡೆ. ನಾಳೆ ಬೆಳಗಿನ ತಿಂಡಿಗೆ ರಾಗಿ ಇಡ್ಲಿ ಮಾಡೋಣ, ಈ ನಡುವೆ ರಾಗಿ ಇಡ್ಲಿನೇ ಮಾಡಿಲ್ಲ ಅಂತೇಳ್ಬಿಟ್ಟು ಈಗ ರಾಗಿನ ನೆನೆಸಿಕ್ಕೊತಿದ್ದೀನಿ. ಸೊ ಈ ಥರ ಪರ್ಫೆಕ್ಟಾಗಿ ನಾವು ರಾಗಿ ಇಡ್ಲಿ ಅಳತೆಯಲ್ಲಿ ನಾವೇನ ನೆನೆಸಿಕೊಂಡು ಪರ್ಫೆಕ್ಟ್ ಕ್ವಾಂಟಿಟಿ ಎಲ್ಲ ತಗೊಂಡು ಮಾಡ್ಕೊಂಡು ಬ್ಯಾಟರ್ ರೆಡಿ ಮಾಡ್ಕೊಂಡಿದ್ದೀವಿ ಅಂತಂದರೆ ಪರ್ಫೆಕ್ಟಾಗಿ ಇಡ್ಲಿ ಬರುತ್ತೆ. ಸೊ ಇದಕ್ಕೆ ನಾನು 2 ಕಪ್ ಅಷ್ಟು ರಾಗಿನ ತೊಗೊಂಡಿದ್ದೀನಿ. ಅದನ್ನು ಒಂದು ಬೌಲ್ಗೆ ಹಾಕ್ಕೊಂಡ್ಬಿಟ್ಟು ನಾವು ಯಾವ ಕಪ್ಪಲ್ಲಿ ರಾಗಿನ ತೊಗೊಂಡಿರ್ತೀವೋ ಅದೇ ಕಪ್ಪಲ್ಲೇ 1 ಕಪ್ಪಷ್ಟು ಉದ್ದಿನಬೇಳೆ ಹಾಗೆ ಅರ್ಧ ಕಪ್ಪಷ್ಟು ಅವಲಕ್ಕಿನ ಸೇರಿಸ್ಕೋಬೇಕು. ಇವು ಮೂರನ್ನು ತೊಗೊಂಡ್ಬಿಟ್ಟು ಸೊ ನಾವು ಯಾವ ಕಪ್ಪು ಮೆಜರ್ಮೆಂಟಲ್ಲಿ ತೊಗೊಂಡಿರ್ತೀವೋ, ರಾಗಿ ಡಬಲ್ ಕಪ್ ತೊಗೊಂಡ್ರೆ ಅದಕ್ಕೆ 1 ಕಪ್ಪಷ್ಟು ಉದ್ದಿನಬೇಳೆ ತೊಗೊಂಡ್ರೆ, ಉದ್ದಿನಬೇಳೆ ನಾವು ತೊಗೊಂಡಿರ್ತೀವಲ್ಲ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ನಾವೇನಾದ್ರು ಮೆಜರ್ಮೆಂಟನ್ನು ಪರ್ಫೆಕ್ಟಾಗಿ ತೊಗೊಂಡಿದ್ದೀವಿ ಅಂದರೆ ಬ್ಯಾಟರು ಪರ್ಫೆಕ್ಟಾಗಿ ಬರುತ್ತೆ, ಹಾಗೆ ಇಡ್ಲಿನೂ ತುಂಬ ಸಾಫ್ಟಾಗಿಯೇ ಬರುತ್ತೆ. ಸೊ ಇವಾಗ ಮೂರನ್ನು ಸಪ್ರೇಟ್ ಸಪ್ರೇಟಾಗಿ ನೆನೆಸಿಕೊಂಬಿಟ್ಟು, ಈಗ ಯಾಕಂದರೆ ಈ ರಾಗಿ ನೆನೆಯೋಕ್ಕೆ ಟೈಮ್ ಬೇಕಾಗುತ್ತೆ, ನಾವು 6 to 7 hours ಅದಕ್ಕೆ ನೆನೆಯೋಕ್ಕೆ ಬಿಟ್ಬಿಡಬೇಕು. ಈಗ ಮಾರ್ನಿಂಗು ನೆನೆಸಿಕ್ಕರೆ ಸಂಜೆ ಅಷ್ಟೊತ್ತಿಗೆಲ್ಲ ಪರ್ಫೆಕ್ಟಾಗಿ ನೆಂದಿರುತ್ತೆ. ಆಮೇಲೆ ಇದನ್ನು ಗ್ರೈಂಡ್ ಮಾಡ್ಕೋಬೋದು. ಹಾಗೆ ಓಟ್ಸು ಸಹ ನೆನೆಸಿಕ್ಕಿದ್ನಲ್ಲ ಬೆಳಿಗ್ಗೆನೆ, ಅದನ್ನೇ ಈಗ ಮಿಕ್ಸಿ ಜಾರ್ಗೆ ಹಾಕ್ಕೊತಿದ್ದೀನಿ. ನಾನು ಓಟ್ಸ್ ನೆನೆಸಿಕ್ಬೇಕು, ಇವತ್ತು ಓಟ್ಸ್ ಸ್ಮೂತಿ ಅಲ್ವಾ, ಇದಕ್ಕೇ ಹಾಲು ಹಾಗೆ ಬಾದಾಮಿ, ದ್ರಾಕ್ಷಿ, ಖರ್ಜೂರ, ಸ್ವಲ್ಪ ಪಂಪ್ಕಿನ್ ಸೀಡ್ಸು ಹಾಗೆ ಸನ್ಫ್ಲವರ್ ಸೀಡ್ಸ್ನ ಸೇರಿಸ್ಬಿಟ್ಟು ನೆನೆಸಿಕೊಂಡಿದ್ದೆ. ಸ್ವಲ್ಪ ಬಿಸಿ ಹಾಲು ಹಾಕಿದರೆ ಬೇಗ ನೆನೆಯುತ್ತೆ, ಯಾಕಂದ್ರೆ ನಾನು ಇವಾಗ ಒಂದು ಹಾಫ್ ಆನ್ ಅವರ್ ಆಯಿತು ನೆನೆಸಿಕ್ಬಿಟ್ಟು. ಈಗ ಇದನ್ನು ಸಹ ಗ್ರೈಂಡ್ ಮಾಡ್ಕೊತಿದ್ದೀನಿ. ಇನ್ನೊಂದು ಕಡೆ 3 ವಿಸಿಲ್ ಬಂದಿದೆಯಲ್ಲ, ಕುಕ್ಕರು ಸ್ವಲ್ಪ ತಣ್ಣಗಾಗಿತ್ತು. ಈಗ ಮುಚ್ಚಳ ಓಪನ್ ಮಾಡಿಬಿಟ್ಟು ಮತ್ತೆ ಸ್ಟವ್ ಆನ್ ಮಾಡಿಕೊಂಡು ಇನ್ನೊಂದು 10 ನಿಮಿಷ ಚೆನ್ನಾಗಿ ಕುದಿಸ್ಕೊಬಿಡೋಣ. ಬೇಕಿದ್ರೆ ನೀವು ಇನ್ನೊಂದು ಟೈಮು ಈಗ ಒಗ್ಗರಣೆ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಸೊ ಒಗ್ಗರಣೆಗೆ ಸ್ವಲ್ಪ ಹಿಂಗು ಹಾಕ್ರಿ ಅಂತೂ ಹುಳಿ ಸಾರು ತುಂಬ ಟೇಸ್ಟ್ ಬರುತ್ತೆ. ಈಗ ಒಂದು 10 ನಿಮಿಷ ಕುದಿಸ್ಕೊಂಬಿಟ್ರೆ ಸಾರು ಸಹ ರೆಡಿ ಆಯಿತು. ಹೇಗೂ ಮಧ್ಯಾಹ್ನಕ್ಕೆ ರೆಡಿ ಆಯ್ತಲ್ಲ, ಮಧ್ಯಾಹ್ನಕ್ಕೆ ಇದಕ್ಕೇ ಮುದ್ದೆ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಈಗ ಓಟ್ಸು ಸಹ ಗ್ರೈಂಡ್ ಮಾಡಿಕೊಂಡೆ. ಇದನ್ನು ಒಂದು ಗ್ಲಾಸಿಗೆ ಸರ್ವ್ ಮಾಡಿಕೊಂಡು ಇದಕ್ಕೇ ಸ್ವಲ್ಪ ಪಂಪ್ಕಿನ್ ಸೀಡ್ಸ್ನ ಆ್ಯಡ್ ಮಾಡ್ಕೊತೀನಿ. ಯಾಕೆಂದರೆ ನನಗೆ ಯಾಕೋ ಪಂಪ್ಕಿನ್ ಸೀಡ್ಸ್ ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕು ಅಂತ ಅನಿಸ್ತು ಇವತ್ತು. ಅದಕ್ಕೇ ಒಂದು ಸ್ಪೂನಷ್ಟು ಪಂಪ್ಕಿನ್ ಸೀಡ್ಸ್ನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಅದಕ್ಕೇ ಸ್ವಲ್ಪ ಒಂದು ಸ್ಪೂನಷ್ಟು ಹನಿನ ಸೇರಿಸ್ಕೊತಿದ್ದೀನಿ. ಸೊ ನಿಮಗೆ ಹನಿ ಬೇಡ ಅಂತಂದರೆ ನೀವು ಸ್ವಲ್ಪ ಡೇಟ್ಸ್ ಆ್ಯಡ್ ಮಾಡ್ತೀರಲ್ಲ, ಅದೇ ಟೈಮಲ್ಲೇ ಸ್ವಲ್ಪ ಇನ್ನೂ ಜಾಸ್ತಿ ಹಾಕ್ಕೊಂಬಿಟ್ರೆ ಸ್ವಲ್ಪ ಸ್ವೀಟ್ನೆಸ್ಸು ಬರುತ್ತೆ, ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ. ನಾನು ಯೂಸ್ ಮಾಡೋದು ಮಲ್ಟಿಗ್ರೇನ್ ಓಟ್ಸ್ ಆಗಿರೋದ್ರಿಂದ ಕುಡಿಯೋಕ್ಕಂತೂ ತುಂಬ ಟೇಸ್ಟಿಯಾಗಿರುತ್ತೆ. ಒಂದೊಂದು ಸಲ ಫ್ರೂಟ್ಸ್ ಇತ್ತು ಅಂದರೆ ಹಾಗೆ ನೆನೆಸ್ಕೊಂಬಿಟ್ಟು ತಿಂತೀನಿ, ತುಂಬಾ ಚೆನ್ನಾಗಿರುತ್ತೆ. ನಾನು ಎವ್ರಿ ಡೇ ಬ್ರೇಕ್ಫಾಸ್ಟಿಗೆ ಇದನ್ನೇ ತೊಗೊತೀನಿ. ಸೊ ನನ್ನ ಓನ್ ಎಕ್ಸ್ಪೀರಿಯೆನ್ಸು ಈ ಮಲ್ಟಿಗ್ರೇನ್ ಓಟ್ಸ್ ಅಂತೂ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಬೆಳಿಗ್ಗೆನೇ ಓಟ್ಸ್ ಎಲ್ಲ ಬ್ರೇಕ್ಫಾಸ್ಟ್ ಮಾಡ್ಕೊಳ್ಳೋಲ್ಲ, ಅದೇನೇ ಮುಗೀತು. ಹಾಗೆ ಮಧ್ಯಾಹ್ನದ ಊಟಕ್ಕೆ ನಾನು ಬಿಸಿ ಬಿಸಿ ಮುದ್ದೆ ಮಾಡ್ಕೊಂಡಿದ್ದೆ. ಹೇಗೂ ಸಾರು ಬೆಳಿಗ್ಗೆನೇ ಮಾಡಿಕ್ಕಿದ್ನಲ್ಲ, ಬಿಸಿ ಬಿಸಿ ಮುದ್ದೆ ಜೊತೆಗೆ ಕಡಲೆಕಾಳು ಸಾರಂತೂ ತುಂಬಾ ಚೆನ್ನಾಗಿತ್ತು. ಸೊ ಹಾಗೆ ಬೆಳಗ್ಗಿಂದ ಕರೆಂಟ್ ಇರಲಿಲ್ಲ, ಸಂಜೆ ಅಷ್ಟೊತ್ತಿಗೆ ಬಂತು, 5:30 ಹಂಗೆ ಬಂತು. ಸೊ ಹಾಗೆ ಕಿಚನಲ್ಲಿ ಸ್ವಲ್ಪ ಧೂಪ ಹಾಕಿಬಿಟ್ಟು, ಇನ್ನು ಹೇಗೂ ಕರೆಂಟ್ ಬಂದಿದೆಯಲ್ಲ, ನಾನು ಬೆಳಿಗ್ಗೆ ರಾಗಿ ಎಲ್ಲ ನೆನೆಸಿಕ್ಕಿದ್ನಲ್ಲ ರಾಗಿ ಬ್ಯಾಟರ್ ಮಾಡ್ಕೊಳ್ಳಿಕ್ಕೆ. ಸೊ ಅದನ್ನೇ ಇವಾಗ ಪರ್ಫೆಕ್ಟಾಗಿ ನೆಂದಿರುತ್ತೆ. ಆಲ್ಮೋಸ್ಟ್ 6 to 7 hours ಆಗಿದೆಯಲ್ಲ, ಈಗ ಅದನ್ನೆಲ್ಲ ಗ್ರೈಂಡ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈಗ ಎಲ್ಲ ಪರ್ಫೆಕ್ಟಾಗಿ ನೆಂದಿದೆ. ಈಗ ರಾಗಿ ಮತ್ತು ಉದ್ದಿನಬೇಳೆ ನಾನು ಬೆಳಿಗ್ಗೆ ವಾಶ್ ಮಾಡಿರಲಿಲ್ಲಲ್ಲ, ಅದನ್ನು ಇವಾಗ ಒಂದು 2 ಸಲ ರಾಗಿ 2 ಸಲ, ಹಾಗೆ ಉದ್ದಿನಬೇಳೆ ಒಂದು 2 ಸಲ ವಾಶ್ ಮಾಡ್ಕೊಂಬಿಟ್ಟು, ಯಾಕಂದರೆ ರಾಗಿಯಲ್ಲಿ ಸಮ್ಟೈಮ್ಸ್ ಅದೆಲ್ಲ ಹೊಟ್ಟೆಲ್ಲ ಇರುತ್ತಲ್ಲ, ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ ವಾಶ್ ಮಾಡಿಕೊಂಡ್ರೆ ಅಂತ ಹೇಳ್ಬಿಟ್ಟು ಈಗ ಅದನ್ನು ಸಹ ವಾಶ್ ಮಾಡಿಕೊಂಡು ಹಾಗೆ ಉದ್ದಿನಬೇಳೆನೂ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ರಾಗಿ ಜೊತೆಗೇ ಅವಲಕ್ಕಿ ಹಾಗೆ ಉದ್ದಿನಬೇಳೆನೂ ಸೇರಿಸ್ಕೊಂಡು ಎಲ್ಲ ಒಂದು ಸಲ ಮಿಕ್ಸ್ ಮಾಡ್ಕೊಬಿಡೋಣ. ಯಾಕಂದರೆ ಗ್ರೈಂಡ್ ಮಾಡ್ಕೋಬೇಕಾದ್ರೆ ಸಪ್ರೇಟ್ ಸಪ್ರೇಟಾಗಿ ಯಾಕೆ ಗ್ರೈಂಡ್ ಮಾಡೋದು, ಹಾಗೆ ಮಿಕ್ಸ್ ಮಾಡಿಕೊಂಡು ಗ್ರೈಂಡ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಸೊ ಅದನ್ನೆಲ್ಲ ಮಿಕ್ಸ್ ಮಾಡ್ಕೊಂಬಿಟ್ಟು ಈಗ ಒಂದು ಮಿಕ್ಸಿ ಜಾರಿಗೆನೆ ನಾನು ಇದೆಲ್ಲ ನೆನೆಸಿಟ್ಟಿದ್ದೀವಲ್ಲ ಅದನ್ನೆಲ್ಲ ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿಯಲ್ಲಿ ಸೇರಿಸ್ಕೊಂಬಿಟ್ಟು ನಾನಿಲ್ಲಿ ಒನ್ ಟೈಮ್ಗೆ ಆಗುವಷ್ಟು ಮಾತ್ರ ನೆನೆಸಿಕೊಂಡಿದ್ದೀನಿ. 1-2 ಕಪ್ಸ್ ಆದರೆ ನಮಗೆ ಒನ್ ಟೈಮ್ ಬ್ರೇಕ್ಫಾಸ್ಟ್ಗೆ ಆಗುತ್ತೆ. ಸೊ ಸಪೋಸ್ ಏನೋ ಹಿಟ್ಟು ಉಳಿತು ಅಂದರೆ ಹಾಗೆ ಮಾಡ್ಕೋಬೋದು. ಇನ್ನು ಫ್ರಿಜ್ಜಲ್ಲಿ ಒಂದಿನ ಸ್ಟೋರ್ ಮಾಡಿಕೊಂಡ್ರು ಏನಾಗಲ್ಲ, ಇನ್ನು ಬೇಕಾದ್ರೆ ನೆಕ್ಸ್ಟ್ ಡೇ ಅದನ್ನೇ ಇಡ್ಲಿ ಥರ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ಸ್ವಲ್ಪ 2 ಕಪ್ಪಷ್ಟು ಮಾಡ್ಕೊಂಡಿದ್ದೀನಿ, ಒನ್ ಟೈಮ್ಗೆ ಆಗುತ್ತೆ ಅಂತ. ಈಗ ಮಿಕ್ಸಿ ಜಾರ್ಗೆ ಹಾಕ್ಕೊಂಬಿಟ್ಟು ಗ್ರೈಂಡ್ ಮಾಡ್ಕೊಳ್ಳೋಣ. ಸೊ ಗ್ರೈಂಡ್ ಮಾಡ್ಕೋಬೇಕಾದ್ರೆ ಸ್ವಲ್ಪ ನೀರು ಸೇರಿಸ್ಕೊಂಡು ಗ್ರೈಂಡ್ ಮಾಡ್ಕೋಬೇಕು. ಯಾಕಂದರೆ ನಾವು ಡೈರೆಕ್ಟಾಗಿ ಗ್ರೈಂಡ್ ಮಾಡ್ಕೊಂಡ್ರೆ ರಾಗಿ ಬೇಗ ಗ್ರೈಂಡ್ ಮೆತ್ತಗೆ ಆಗಲ್ಲ. ಅದಕ್ಕೆ ಸ್ವಲ್ಪ ನೀರನ್ನ ಸೇರಿಸ್ಕೊಂಡ್ಬಿಟ್ಟು ಸ್ವಲ್ಪ ನುಣ್ಣಗೆ ಪೇಸ್ಟ್ ಥರ ಹಾಕಬೇಕು. ನಮಗೆ ಕಲರು ಸಹ ಚೇಂಜ್ ಆಗುತ್ತೆ, ಗೊತ್ತಾಗ್ಬಿಡುತ್ತೆ ಪೇಸ್ಟ್ ಥರ ಆಗಿರೋದು. ನಾವು ನಾರ್ಮಲ್ಲು ಇವಾಗ ಏನಾದ್ರು ಅಕ್ಕಿ ದೋಸೆ ಹಿಟ್ಟಿಗೆ ಯಾವ ಥರ ಸಾಫ್ಟಾಗಿ ಹಾಕ್ಕೊತೀವಲ್ಲ ಅದೇ ಥರ ಬ್ಯಾಟರ್ ರೆಡಿ ಮಾಡ್ಕೊಂಬಿಟ್ಟು ಇದನ್ನೇ ಒಂದು ಬಟ್ಲಿಗೆ ಹಾಕ್ಕೊಬಿಡೋಣ. ಹಾಗೆ ಉಳಿದಂಥ ಇನ್ನು ರಾಗಿ ಎಲ್ಲ ಆಯ್ತಲ್ಲ ಅದನ್ನು ಸಹ ಸೇಮ್ ಇದೇ ಥರನೇ ಮಿಕ್ಸಿಗೆ ಹಾಕ್ಕೊಂಬಿಟ್ಟು ಸ್ವಲ್ಪ ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡು ಸಾಫ್ಟಾಗಿ ಬ್ಯಾಟರ್ ರೆಡಿ ಮಾಡ್ಕೋಬೇಕು. ಇದೇ ಥರ ನನಗೆ 3 ಸಲ ಈ ಥರ ಮಿಕ್ಸಿ ಜಾರಿಗೆ ಆಯಿತು. 3 ಸಲ ಇದು 3 ರೌಂಡ್ಗೆ ಮಾಡ್ಕೊಂಬಿಟ್ಟು ಬ್ಯಾಟರ್ ಎಲ್ಲ ಒಂದು ಬಟ್ಲಿಗೆ ಹಾಕ್ಕೊಂಡಲ್ಲ, ಸೊ ಇಷ್ಟು ಕ್ವಾಂಟಿಟಿ ಆಯಿತು. ಇದೆಲ್ಲ ಒಂದು ಸಲ ಮಿಕ್ಸ್ ಮಾಡ್ಕೊಂಬಿಡಬೇಕು ಸ್ಪೂನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು, ಯಾಕಂದರೆ ಒಂದೊಂದು ಕಡೆ ಅವಲಕ್ಕಿ ಎಲ್ಲ ಹಾಗಾಗಿ ಉಳಿದಿರುತ್ತಲ್ವ, ಅದಕ್ಕೆ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಇದ್ರ ಮೇಲೆ ಒಂದು ಪ್ಲೇಟ್ನ ಕ್ಲೋಸ್ ಮಾಡಿಬಿಟ್ಟು ಒಂದು ನೈಟೆಲ್ಲ ಸ್ವಲ್ಪ ವೆಯ್ಟ್ ಇಕ್ಬೇಕು, ಏನಾದ್ರು ಕಲ್ಲು ಆ ಥರ ವೆಯ್ಟ್ ಇಕ್ಬಿಟ್ಟು, ಇಲ್ಲ ನೀವು ಒಂದು ಬಾಕ್ಸಲ್ಲೂ ಹಾಕೋಬೋದು. ಅದಕ್ಕೆ ಲೀಡ್ ಇರುತ್ತಲ್ಲ, ಸ್ವಲ್ಪ ಟೈಟ್ ಆಗಿರುತ್ತೆ. ಆಲ್ಮೋಸ್ಟ್ ಇವಾಗ ಬೇಸಿಗೆ ಆಗಿರೋದ್ರಿಂದ ಬೇಗ ಟ್ರಾನ್ಸ್ಪರೆಂಟ್ ಆಗಿಬಿಡುತ್ತೆ, ಇದು ಹಿಟ್ಟು ಬೇಗ ನೆಂದು ಬಿಡುತ್ತೆ. ಸೊ ಅದಕ್ಕಂತ ನಾನು ಒಂದು ಬಟ್ಲಿಗೆ ಹಾಕಿ ಇಡ್ತಿದ್ದೀನಿ. ಸೊ ಇದು ಹಿಟ್ಟೆಲ್ಲ ಒಂದು ಕಡೆ ಸಪ್ರೇಟಾಗಿ ಇಟ್ಟಿದ ಮೇಲೆ ಅದು ಬೆಳಿಗ್ಗೆ ಅಷ್ಟೊತ್ತಿಗೆ ಪರ್ಫೆಕ್ಟಾಗಿ ರೆಡಿ ಆಗುತ್ತೆ. ಸೊ ನಾವು ಆರಾಮಾಗಿ ಬೆಳಿಗ್ಗೆನೂ ರಾಗಿ ಹಿಟ್ಟು ರೆಡಿ ಮಾಡ್ಕೋಬೋದು ತುಂಬ ಸಾಫ್ಟಾಗಿ. ಸೊ ನನಗೆ ಯಾವ ಥರ ಬಂದಿತ್ತು, ಹಿಟ್ಟು ಯಾವ ಥರ ಟ್ರಾನ್ಸ್ಪರೆಂಟ್ ಆಗಿತ್ತು ಅಂತ ನಾನು ಬೆಳಿಗ್ಗೆಗೆ ಸೊ ನೆಕ್ಸ್ಟ್ ವೀಡಿಯೋ ಬರುತ್ತಲ್ಲ ಅದರಲ್ಲಿ ತೋರಿಸ್ತೀನಿ ಯಾವ ಥರ ರಾಗಿ ಇಡ್ಲಿ ಪ್ರಿಪೇರ್ ಮಾಡ್ತೀನಿ ಅಂತ. ಸೊ ಆ ವೀಡಿಯೋ ನೆಕ್ಸ್ಟ್ ಬರೋ ವೀಡಿಯೋನ ಖಂಡಿತವಾಗೂ ನೋಡಿ. ಹಾಗೆ.
ಅದೆಲ್ಲ ಎತ್ತಿಕ್ಬಿಟ್ಟು ನೈಟ್ ನಮಗೆ ಊಟಕ್ಕೆ ಅಂತ ಹೇಳ್ಬಿಟ್ಟು ಚಪಾತಿ ಮಾಡ್ಕೊತೀನಿ. ಅದೇ ಕಡಲೆಕಾಳು ಸಾರಿತ್ತಲ್ಲ, ಅದಕ್ಕೆ ನೈಟ್ ಯಾವಾಗೂ ಚಪಾತಿ ತೊಗೊತೀವಲ್ಲ, ಸೇಮ್ ಅದೇ ಥರನೇ ಮಧ್ಯಾಹ್ನ ಅಷ್ಟೇ ನಾವು ರೈಸ್ ಅಥವಾ ಮುದ್ದೆ ಅದನ್ನು ತೊಗೊತೀವಿ. ನೈಟ್ ಟೈಮ್ ಎವ್ರಿ ಡೇ ಚಪಾತಿ ಅಂತೂ ಪಕ್ಕ ತಗೊಳ್ಳೇ ತೊಗೊತೀವಿ. ಅದಕ್ಕೇ ಚಪಾತಿ ಹಿಟ್ಟು ಒಂದು ಕಪ್ಪಷ್ಟು ಕಲಸಿಕ್ಬಿಟ್ಟು 1 ಅವರ್ ಚೆನ್ನಾಗಿ ಕಲಸಿ ನೆನೆಸಿರುತ್ತಲ್ಲ, ಸೊ ಚಪಾತಿನೂ ಸಾಫ್ಟಾಗಿ ಬರುತ್ತೆ. ನಾವು ನೆಕ್ಸ್ಟು ಫೋಲ್ಡ್ ಮಾಡಿ ಉಜ್ಜೋ ಅವಶ್ಯಕತೆ ಇರಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಬೇಗನೆ ಕಲಸಿಕ್ಬಿಟ್ಟು ಮೇಲ್ಗಡೆ ಸ್ವಲ್ಪ ಆಯಿಲ್ನ ಹಾಕ್ಬಿಟ್ಟು ಇಕ್ಬಿಡ್ತೀನಿ. ಸೊ ಇದಕ್ಕೆ 1 ಅವರ್ ರೆಸ್ಟ್ ಕೊಟ್ಟರೆ ಚಪಾತಿನೂ ತುಂಬ ಸಾಫ್ಟಾಗಿ ಬರುತ್ತೆ. ಇದು ಇವತ್ತಿನ ಬ್ಲಾಗ್ ಆಗಿತ್ತು ಫ್ರೆಂಡ್ಸ್. ನಿಮಗೆಲ್ಲರಿಗೂ ಇಷ್ಟ ಆಗಿದೆ, ಇಷ್ಟ ಆಗಿದ್ರೆ ಒಂದು ಲೈಕ್ನ ಮಾಡಿ. Thank you for watching.